ಸಾಮಾನ್ಯ ವ್ಯಕ್ತಿಯಾಗಿ ಇರೋಕೆ ಹೇಳಿದಾಳೆ. ಅವಳು ತುಂಬ ಸುಸ್ತಾಗಿದ್ದಾಳೆ. ರಾತ್ರಿಯಿಂದ ನನ್ನ ಚಿಂತೆಯಲ್ಲಿ ಏನೂ ತಿಂದಿಲ್ಲ. ಪ್ಲೀಸ್ ಇವತ್ತು ಹೆಲ್ಪ್ ಮಾಡಿ. ನೆಕ್ಸ್ಟ್ ವಾರ ನಾನು ನಿಮಗೆ ಖಂಡಿತ ಹೆಲ್ಪ್ ಮಾಡ್ತೀನಿ ಎಂದವನ ಮಾತಿಗೆ ಅಲ್ಲಿದ್ದವರೆಲ್ಲ ನಗಾಡಿದ್ದಲ್ಲದೆ, ಚೆನ್ನಾಗಿದೆ ಕಣಯ್ಯ, ಒಳ್ಳೆ ಕತೆ ಹೇಳ್ತಿದ್ಯಾ, ಆಮೇಲೆ ಮುಂದೇನು ಹೇಳು ಎಂದು ಹಾಸ್ಯ ಮಾಡ್ತಾ ಕೇಳಿದಾಗ ಅವನ ತಾಳ್ಮೆ ಕೆಡ್ತು. ಇದರಲ್ಲಿ ನಗೋದು ಏನಿದೆ? ನನ್ನ ಪರಿಸ್ಥಿತಿ ನೋಡಿ ನಗೋ ಅವಶ್ಯಕತೆ ಇಲ್ಲ. ಈಗೇನು ಕೊಡೋಕ್ಕಾಗುತ್ತಾ ಇಲ್ವಾ ಎಂದು ಧ್ವನಿ ಏರಿಸಿ ಕೇಳಿದ. ಇಷ್ಟು ಹೊತ್ತು ತಾಳ್ಮೆಯಿಂದ ಇದ್ದಿದ್ದೇ ಹೆಚ್ಚವನು ಅಲ್ವಾ? ಹುಚ್ಚ ನಂಗೆ ಬಂದು ಬೇಡಿ ಈಗೇನು ದರ್ಬಾರ್ ತೋರಿಸ್ತಿದ್ಯಾ? ನಡಿ ನಡಿ ಈಚೆ ನಡಿ ಎಂದು ಅವನಿದೇ ಮುಟ್ಟಿ ಹಿಂದಕ್ಕೆ ತಳ್ಳಿದ್ದೇ ಒಂದು ಬಾರಿಸಿ, ನೆಕ್ಸ್ಟ್ ವಾರ ಈ ಅಂಗಡಿ ಇಲ್ಲಿರಲ್ಲ, ಮೈಂಡ್ it ಎಂದು ಹೊರ ನಡೆದ. ಒಬ್ಬರ ಕೆನ್ನೆಗೆ ಏಟು ಬಿದ್ದಿದ್ದು ನೋಡಿ ಎಲ್ಲರೂ ತಂಪಾಡಿಗೆ ಹೋದ್ರು. ಆದರೆ ಆ ಅಂಗಡಿ ಓನರ್ ಮಾತ್ರ ಆದ ಅವಮಾನಕ್ಕೆ ಲಕ್ಕಿ ಮೇಲೆ ಕಣ್ಣಿಟ್ಟ.